ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಇಪ್ಪತ್ತೆಂಟು. ಪ್ರಕೃತಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದಿದ್ದ ಚಿನ್ನು ಕೈಯನ್ನು ಯಾರೋ ಬಲವಾಗಿ ಹಿಡಿದರು. ಆ ನೋವಿಗೆ ಅವಳ ಕೈಯನ್ನು ಬಿಟ್ಟು ಯಾರೆಂದು ಕತ್ತೆತ್ತಿ ನೋಡಿದರೆ ಮುಖದಲ್ಲಿ ಮಂದಹಾಸ, ಕಣ್ಣಲ್ಲಿ ತೇಜಸ್ಸು, ಗುಂಗುರು ಕೂದಲು, ದೃಢಕಾಯ ದೇಹ, ಎಣಗೆಂಪು ಬಣ್ಣ. ಅವನನ್ನೇ ದೃಷ್ಟಿಯಿಟ್ಟು ನೋಡುತ್ತಿದ್ದವಳು ಎಚ್ಚೆತ್ತು ಯಾರು ನೀವು? ಬಿಡಿ ಕೈನ, ನನ್ನ ಕೈ ಯಾಕೆ ಹಿಡಿದಿದ್ದೀರಾ ಎಂದು ಎದೆಯಲ್ಲಿನ ಭಯ ಇನ್ನೂ ಜಾಸ್ತಿ ಆಯಿತು. ಮರೆತಿದ್ದ ಅಶ್ವಿಕ್ನನ್ನು ಮತ್ತೆ ನೆನಪಿಸಿತು. ಏನು ಇವತ್ತು ಬಂದಿದ್ದೀಯಾ ಕಾಲೇಜಿಗೆ? ಲೆಕ್ಕ ಹಾಕಿದ್ರೆ ಕರೆಕ್ಟಾಗಿ ಮೂರು ಗೇಣು ಇದ್ದೀಯಾ, ಅದಕ್ಕೆ ನಾಲ್ಕು ಇಂಚು ಹೀಲ್ಡ್ ಸ್ಲಿಪ್ಪರ್ ಬೇರೆ. ವಟವಟ ಎಂದು ಒಂದೇ ಸಮ ಒಳ್ಳೆ ಕಪ್ಪೆ ಒಟಗುಟ್ಟ ಹಾಗೆ ಎಷ್ಟು ಮಾತನಾಡುತ್ತಿದ್ದೀಯಾ? ಬಂದಿರುವುದು ಹಳ್ಳಿಯಿಂದ, ಅದೆಷ್ಟು ಜೋರು ಮಾಡ್ತೀಯಾ ಚೋಟು ಮೆಣಸಿನಕಾಯಿ. ಅದೇ ಮಂದಹಾಸದಿಂದ ಮುಗುಳು ನಕ್ಕು ಹೇಳಿದನು ವಿವೇಕ್. ಆದರೆ ಕೈ ಇನ್ನೂ ಅವನ ಹಿಡಿತದಲ್ಲೇ ಇತ್ತು. ಕೊಸರಾಡಿ ಜೋರಾಗಿ ಕೈ ಎಳೆದುಕೊಂಡವಳು ಹೇ ಯಾರೋ ಕಪ್ಪೆ ಗಿಪ್ಪೆ ಅಂದ್ರೆ ಸರಿ ಇರಲ್ಲ. ಯಾಕ್ರಿ ಹಳ್ಳಿಯವರು ಅಂದ್ರೆ ಅಷ್ಟೊಂದು ತಾತ್ಸಾರನಾ ನಿಮಗೆ? ಯಾಕ್ರಿ ಹಳ್ಳಿಯವರು ಮನುಷ್ಯರು ಅಲ್ವಾ? ಹೇಳಬೇಕೆಂದರೆ ಅವರಿಗೇ ಹೆಚ್ಚು ಮನುಷ್ಯತ್ವ ಇರುವುದು. ಹಳ್ಳಿಯಲ್ಲಿರುವ ಎಲ್ಲ ರೈತರು ಅವರವರ ಮನೆಗೆ ಎಷ್ಟು ಬೇಕೋ ಅಷ್ಟು ಧಾನ್ಯಗಳನ್ನು ಬೆಳೆದುಕೊಂಡರೆ ಸಿಟಿಯಲ್ಲಿರುವ ನೀವೆಲ್ಲ ಮಣ್ಣನ್ನು ತಿನ್ನಬೇಕಾಗುತ್ತದೆ. ಮತ್ತೆ ಏನೋ ಜ್ಞಾಪಿಸಿಕೊಂಡವಳಂತೆ ಹೋ ಸಾರಿ, ಈ ಸಿಟಿಯಲ್ಲಿ ಮಣ್ಣು ಕೂಡ ಸಿಗುವುದಿಲ್ಲ. ಇಲ್ಲಿ ಏನಿದ್ದರೂ ಕಟ್ಟಡಗಳನ್ನು ಕಟ್ಟಲು ಬಳಸುವ ಸಿಮೆಂಟ್ ಮಾತ್ರ ಸಿಗುವುದು. ನೀವುಗಳೆಲ್ಲ ಅದನ್ನೇ ತಿನ್ನಬೇಕಾಗುತ್ತದೆ. ನಾನು ಹಳ್ಳಿಯವಳು ಮತ್ತು ರೈತನ ಮಗಳು ಎಂದು ಹೇಳಲು ತುಂಬಾ ಹೆಮ್ಮೆಯಿದೆ ನನಗೆ ಎಂದವಳನ್ನು ಅವಳು ಮಾತನಾಡುವ ಪರಿಗೆ ಒಂದು ಅದ್ಭುತ ನೋಡುವ ಹಾಗೆ ನೋಡುತ್ತಾ ನಿಂತಿದ್ದನು ವಿವೇಕ್. ಏನು ವಿವೇಕ್, ಹಳ್ಳಿಗುಗ್ಗು ಏನೋ ಫಿಲಾಸಫಿ ಮಾತಾಡ್ತಿದ್ದಾಳೆ. ಅವಳು ಅಷ್ಟೊಂದು ಮಾತನಾಡುತ್ತಿದ್ದರೂ ನೀನು ಸುಮ್ಮನೆ ನಿಂತಿದ್ಯಲ್ಲ? ವಿವೇಕ್ ಚಿನ್ನುವನ್ನು ಸುಮ್ಮನೆ ನಿಂತು ನೋಡಿರುವುದನ್ನು ನೋಡುತ್ತಿರುವುದನ್ನು ಸಹಿಸಲಾಗಲಿಲ್ಲ ಪ್ರಕೃತಿಗೆ. ಅಷ್ಟರಲ್ಲಿ ಲೆಕ್ಚರರ್ ಬರುವುದನ್ನು ನೋಡಿ ಪ್ರಕು, ಲೆಕ್ಚರರ್ ಬರುತ್ತಿದ್ದಾರೆ, ಸುಮ್ಮನಿರು ಎಂದನು ವಿವೇಕ್. ಇಡೀ ಶರೀರದಲ್ಲಿ ಕೋಪ ತುಂಬಿಕೊಂಡರೂ ತನ್ನ ಲೆಕ್ಚರರ್ ನೋಡಿ ಹಾಗೆ ಸುಮ್ಮನಾದಳು. ಚಿನ್ನು ಇದೇ ಸರಿಯಾದ ಸಮಯ ಎಂದು ಅಲ್ಲಿಂದ ಮೆಲ್ಲ ಸರಿದು ಹೋದಳು. ಚಿನ್ನು ಅಲ್ಲಿಂದ ಹೊರ ಬಂದವಳು ಸಪ್ಪ ಎಂದು ಉಸಿರು ಹೊರದಬ್ಬಿದಳು. ಏನು ಕೊಬ್ಬು ಇವಳಿಗೆ, ಮನೆಯಲ್ಲಿ ಅಮ್ಮ ಮಾಡಿ ಹಾಕ್ತಾರೆ, ಅದನ್ನು ತಿಂದು ಇಲ್ಲಿ ಬಂದು ಹೀಗಾಡ್ತಾಳೆ. ಮನೆಯ ಜವಾಬ್ದಾರಿ ಇದ್ದಿದ್ದರೆ ಹೀಗಿರುತ್ತಿರಲಿಲ್ಲ ಇವು ಎಂದು ಬೈದುಕೊಂಡು ಬೇರೆ ವಿದ್ಯಾರ್ಥಿಗಳನ್ನು ಕೇಳಿಕೊಂಡು ತನ್ನ ಕ್ಲಾಸ್ ರೂಮ್ ಹುಡುಕಿ ಒಳ ಒಳಗೆ ಹೋದಳು. ಅಲ್ಲಿಗೆ ಆಗಲೇ ತುಂಬ ವಿದ್ಯಾರ್ಥಿಗಳು ಬಂದು ಕುಳಿತಿದ್ದರು. ಭಯ ಮತ್ತು ಮುಜುಗರದಲ್ಲಿ ಹೋಗಿ ಕುಳಿತವಳಿಗೆ ಸ್ವಲ್ಪ ಸಮಯದಲ್ಲೇ ಮಾನಸ ಮತ್ತು ಅಂಬಿಕಾ ಎಂಬ ಇಬ್ಬರು ಸ್ನೇಹಿತೆಯರಾದರು. ಅವರ ಬಳಿ ಮನಸ್ಸು ಬಿಚ್ಚಿ ಮಾತನಾಡಿದ ಮೇಲೆ ಮನಸ್ಸು ಸ್ವಲ್ಪ ಹಗುರಾಯಿತು. ಒಂದೇ ದಿನದಲ್ಲಿ ಅಲ್ಲಿನ ಸ್ಟೂಡೆಂಟ್ಸ್ ಮತ್ತು ಪ್ರಾಧ್ಯಾಪಕರುಗಳು ತುಂಬ ಮೆಚ್ಚುಗೆಯಾಗಿದ್ದರು. ರಶ್ಮಿ, ಕ್ಯಾಂಟೀನ್ನಲ್ಲಿ ಊಟ ಮಾಡಿ ಬರೋಣ ಬಾ ಎಂದು ಕರೆದಳು ಮಾನಸ. ನನಗೆ ಹಸಿವಿಲ್ಲ, ನೀವು ಹೋಗಿ ಊಟ ಮಾಡಿ ಬನ್ನಿ ಎಂದವಳಿಗೆ ತಿನ್ನಲು ಮನಸ್ಸಾಗಲಿಲ್ಲ. ಚೆನ್ನಾಗಿರಲ್ಲ ಎಂದರೆ ತಿನ್ನಲಾಗುವುದಿಲ್ಲ ಎನ್ನುವ ಭಯ ಹುಡುಗಿಗೆ. ಲಾಸ್ಟ್ ಕ್ಲಾಸ್ ಮುಗಿದ ತಕ್ಷಣ ಹೊರ ಬಂದವಳಿಗೆ ಬೆಳಿಗ್ಗೆ ಇದ್ದ ಭಯ ಇವಾಗ ಇಲ್ಲ. ಇವಾಗ ಖುಷಿಯಾಗಿದ್ದಾಳೆ. ಅದು ಇದು ಮಾತನಾಡಿಕೊಂಡು ಬರುತ್ತಿರುವಾಗ ಬೆಳಗ್ಗೆಯಿಂದ ಅದೇ ಜಾಗದಲ್ಲಿ ನಿಂತಿದ್ದಾರೆ ಪ್ರಕೃತಿ, ವಿವೇಕ್, ದಿವ್ಯಾ ಇನ್ನಿಬ್ಬರು.
ಅವರನ್ನು ನೋಡಿ ಬೆಳಿಗ್ಗೆ ನಡೆದುದೆಲ್ಲವನ್ನು ಮಾನಸ ಮತ್ತು ಅಂಬಿಕಾ ಇಬ್ಬರಿಗೂ ಹೇಳಿದಳು. ಅಯ್ಯೋ ರಶ್ಮಿ ಅವಳು ಇಡೀ ಕಾಲೇಜಿಗೆ ಡಾನ್ ಇದ್ದ ಹಾಗೆ. ಅವಳನ್ನು ಎದುರು ಹಾಕಿಕೊಂಡಿದ್ದೀಯಲ್ಲ ಎಂದು ಮಾನಸ ಹೇಳಿದರೆ ದುಡ್ಡಿನ ಧಿಮಾಕು ಅವಳಿಗೆ ಎಂದಳು ಅಂಬಿಕಾ. ಅವಳು ಏನಾದರೂ ಆಗಿರಲಿ ನನಗದು ಬೇಕಾಗಿಲ್ಲ. ಆದರೆ ಅವಳು ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಅವರ ಕಡೆ ನೋಡದೆಯೇ ಮುಂದೆ ಹೋಗುವವರನ್ನು ತಡೆದದ್ದು ಪ್ರಕೃತಿಯ ಧ್ವನಿ. ಹೇ ಹಳ್ಳಿ ಗರ್ಲ್, ಬೆಳಿಗ್ಗೆ ಏನೋ ಎಗರಾಡ್ತಿದ್ದೆ, ಇವಾಗ ನೋಡಿದರೆ ಸೈಲೆಂಟ್ ಆಗಿ ಹೋಗುತ್ತಿದ್ದೀಯಾ? ಹೋ ನನ್ನ ಬಗ್ಗೆ ನಿನ್ನ ಸ್ನೇಹಿತೆಯರು ಹೇಳಿರಬೇಕು, ಅದಕ್ಕೆ ಒಳ್ಳೆ ಬೆಕ್ಕಿನ ಹಾಗೆ ಬಾಲ ಮುದುರಿಕೊಂಡು ಹೋಗುತ್ತಿದ್ದೀಯಾ ಎಂದು ಕೂಗಿ ಹೇಳಿದಳು ಪ್ರಕೃತಿ. ನೋಡಿ, ಬೆಳಗ್ಗೆ ಆಗಿದ್ದನ್ನು ನಾನು ಮರೆತಾಗಿದೆ. ಇವಾಗ ನಿಮ್ಮ ಜೊತೆ ಮಾತನಾಡಲು ಸಮಯ ಇಲ್ಲ, ನಾನು ಹೋಗಬೇಕು ಎಂದು ಹಿಂದೆ ಬಂದು ಮತ್ತೆ ಹೊರಟವಳ ಕೈಯನ್ನು ಹಿಡಿದಳು ವಿದ್ಯಾ. ಇಲ್ಲ, ಸೂರ್ಯನ ಬಳಿ ಇವತ್ತು ಮಾತನಾಡಲೇಬೇಕು. ಎಷ್ಟು ದಿನ ಅಂತ ಹೀಗೆ ಮುಂದೂಡಲಾಗುತ್ತದೆ. ಅಪ್ಪ ಬೇರೆ ಹುಡುಗನನ್ನು ಮದುವೆಯಾಗು ಎಂದು ತೊಂದರೆ ಮಾಡುತ್ತಿದ್ದಾರೆ. ಹೀಗೆ ಆದರೆ ನಿಜವಾಗಲೂ ನನ್ನ ಪ್ರೀತಿ ನನಗೆ ಸಿಗುವುದಿಲ್ಲ. ಏನಾದರೂ ಆಗಲಿ ಇವತ್ತು ಸೂರ್ಯನ ಬಳಿ ಮಾತನಾಡೇ ಹೋಗಬೇಕು ಮನಸ್ಸಿನಲ್ಲಿಯೇ ಹೇಳಿಕೊಂಡವಳು ಸೂರ್ಯ ಒಬ್ಬನೇ ಇರುವುದನ್ನು ನೋಡಿ ಅಲ್ಲಿಗೆ ಬಂದಳು ಸಿಂಚನ. ಸೂರ್ಯ, ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು, ಫ್ರೀ ಇದ್ದೀರಾ ಎಂದು ಕೆಲಸ ಮುಗಿಸಿ ಬೇಗ ಹೊರಡುತ್ತಿದ್ದ ಸೂರ್ಯನ ಬಳಿ ಕೇಳಿದಳು. ಹೊರಡುತ್ತಿರುವ ಹೊರಡುತ್ತಿರುವವನು ನಿಂತು ಹಾ ಹೇಳು ಸಿಂಚನ ಎಂದನು. ಸಿಂಚನ ಹೆದರುತ್ತಲೇ ಇಲ್ಲಿ ಬೇಡ, ಎಲ್ಲಾದರೂ ಹೊರಗಡೆ ಹೋಗೋಣ ಎಂದಳು ತೊದಲುತ್ತಾ. ಇವತ್ತು ಆಗಲ್ಲ, ಚಿನ್ನುನ ಕಾಲೇಜಿನಿಂದ ಕರೆದುಕೊಂಡು ಹೋಗಬೇಕು ಎಂದನು. ನಿಮಗೆ ಯಾವಾಗ ಫ್ರೀ ಆಗುತ್ತೋ ಆವಾಗಲೇ ಹೇಳಿ, ನೀವೇ ಯಾವುದಾದರೂ ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಿ, ನಾನು ಅಲ್ಲಿಗೆ ಬರ್ತೀನಿ ಎಂದಳು. ಸರಿ ಎಂದು ಹೇಳಿ ಹೊರಟನು ಸೂರ್ಯ. ಪ್ರಕು ನೋಡಿಲ್ಲಿ, ಈ ಸರದ ಡಿಸೈನ್ ಎಷ್ಟು ಚೆನ್ನಾಗಿದೆ, ಇದು ಬೆಳಗ್ಗೆ ನಮ್ಮ ಕಣ್ಣಿಗೆ ಕಾಣಲೇ ಇಲ್ಲ. ಈ ಪೆಂಡೆಂಟ್ ನೋಡು, ಹಾರ್ಟ್ ಶೇಪಲ್ಲಿ ಎಷ್ಟು ಚೆನ್ನಾಗಿದೆ ಎಂದಳು ವಿದ್ಯಾ. ಲೇ ವಿದ್ಯಾ, ಇದೆಲ್ಲ ನಿನ್ನ ಕಣ್ಣಿಗೆ ಕಾಣಿಸುತ್ತದೆ ನೋಡು, ನನ್ನ ಕಣ್ಣಿಗೆ ಕಾಣಿಸುವುದಿಲ್ಲ ಎಂದು ಚಿನ್ನು ಕೊರಳಿದ್ದ ಸರವನ್ನು ಕೈಯಲ್ಲಿ ಹಿಡಿದು ಪೆಂಡೆಂಟ್ ನೋಡಿದವಳು ಇದು ಓಪನ್ ಮಾಡು ಮಾಡುವುದು ಹೇಗೆ, ಇದನ್ನು ಓಪನ್ ಮಾಡು ಎಂದಳು ಪ್ರಕೃತಿ. ನಾನ್ಯಾಕೆ ಓಪನ್ ಮಾಡಲಿ, ನಾನು ಮಾಡುವುದಿಲ್ಲ ಇವಳದ್ದು ಅದೇ ಮೊಂಡು ಹಠ. ಪ್ರಕು, ಅವರ ಪರ್ಸನಲ್ ವಿಷಯ ಎಲ್ಲ ಕೇಳಬಾರದು, ಬೆಳಗ್ಗೆಯೇ ಹೇಳಲಿಲ್ಲವಾ ನಿನಗೆ, ಬಿಡು ಅವಳನ್ನು ಎಂದನು ದೂರದಲ್ಲಿಯೇ ನಿಂತು ವಿವೇಕ್. ಏನೋ ಬೆಳಗ್ಗೆಯಿಂದ ಈ ಹಳ್ಳಿ ಗುಗ್ಗುವನ್ನು ವಹಿಸಿಕೊಂಡು ಮಾತನಾಡುತ್ತಿದ್ದೀಯಾ, ಏನು ಸಮಾಚಾರ? ನಿನಗೆ ಗೊತ್ತು ತಾನೆ ನಾನು ಏನಾದರೂ ತಿಳಿಯಬೇಕು ಅಂದ್ರೆ ಅದನ್ನು ತಿಳಿಯದೆ ಬಿಡುವವಳಲ್ಲ. ನನ್ನ ಹಠ ಏನು ಎಂದು ಗೊತ್ತಿಲ್ವಾ ಎಂದಳು ಕೋಪದಲ್ಲಿ. ಹೇಯ್, ಏನು ಎಗರಾಡ್ತಿದ್ದೀಯಾ, ನಿನಗೆ ತೋರಿಸಬೇಕು ಅನ್ನುವ ಯಾವುದಾದರೂ ರೂಲ್ಸ್ ಇದೆಯಾ? ನಾನ್ಯಾಕೆ ನನ್ನ ಪೆಂಡೆಂಟ್ ಓಪನ್ ಮಾಡಿ ನಿನಗೆ ತೋರಿಸಬೇಕು? ನಾನು ಒಳ್ಳೆಯ ಮಾತಿನಿಂದ ಹೇಳ್ತಿದ್ದೀನಿ, ಮರ್ಯಾದೆಯಿಂದ ಸರ ಬಿಟ್ರೆ ಸರಿ, ಇಲ್ಲದಿದ್ದರೆ ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಎಂದು ಗುಡುಗಿದಳು ಚಿನ್ನು. ಇವರ ಅತಿರೇಕದ ವರ್ತನೆಯನ್ನು ನೋಡಿ ಬೆಳಗ್ಗೆಯಿಂದ ಬಹುವಚನ ಸತ್ತು ಏಕವಚನ ಬಂದಿತ್ತು ಅವಳ ಬಾಯಿಯಲ್ಲಿ. ಜೋರಾಗಿ ನಕ್ಕ ಪ್ರಕೃತಿ, ಏನು ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡ್ತೀಯಾ? ಪ್ರಿನ್ಸಿ ಅಲ್ಲ, ಅವರ ಅಪ್ಪನಿಗೆ ಹೇಳು, ಹೆದರುವ ಹೆದರಳು ಹೆದರುವವಳಲ್ಲ ನಾನು ಎಂದು ಸರವನ್ನು ಇನ್ನೂ ಬಿಗಿಯಾಗಿ ಹಿಡಿದಳು. ಅವಳ ಬಿಗಿಯಾದ ಹಿಡಿತದಿಂದ ಚಿನ್ನುವಿನ ಕುತ್ತಿಗೆ ಉರಿಯಲು ಶುರುವಾಯಿತು. ಚಿನ್ನು ಸರವನ್ನು ಬಿಡಿಸಲು ಹರಸಾಹಸ ಪಡುತ್ತಿದ್ದಳು. ಜೋರಾಗಿ ಎಳೆದರೆ ಸರ ಹರಿಯುವುದು ಎನ್ನುವ ಭಯ ಅವಳಿಗೆ.
ಪ್ರಕು ನಿನಗೇನು ತಲೆ ಕೆಟ್ಟಿದೆಯಾ? ಇವತ್ತು ಯಾಕೆ ಇಷ್ಟೊಂದು ರೂಡಾಗಿ ಬಿಹೇವ್ ಮಾಡ್ತಿದ್ದೀಯಾ? ನೋಡಿಲ್ಲಿ ಸುತ್ತ ಮುತ್ತ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಬಿಟ್ಟು ಬಿಡು ಅವಳನ್ನ ಎಂದು ವಿವೇಕ್ ಎಷ್ಟು ಹೇಳಿದರೂ ಬಿಡಲಿಲ್ಲ ಅವಳು. ಚಿನ್ನುಗೆ ಬೇರೆ ದಾರಿ ಕಾಣದೆ ಕೋಪದಲ್ಲಿ ಪ್ರಕೃತಿಯ ಕಪಾಳಕ್ಕೆ ಜೋರಾಗಿ ಹೊಡೆದಳು. ಪ್ರಕೃತಿಗೆ ಎಲ್ಲರ ಮುಂದೆ ಚಿನ್ನು ಹಾಗೆ ಹೊಡೆದದ್ದು ಸಹಿಸಿಕೊಳ್ಳಲು ಆಗಲಿಲ್ಲ. How dare you, ನನ್ನ ಮೇಲೆ ಕೈ ಮಾಡ್ತೀಯಾ ಎಂದು ಸರವನ್ನು ಬಿಟ್ಟವಳು ಚಿನ್ನುವಿಗೆ ಹೊಡೆಯಲು ಕೈ ಎತ್ತಿದರೆ ಪ್ರಕೃತಿಯ ಕೈಯನ್ನು ಬಲವಾಗಿ ಹಿಡಿದನು ಸೂರ್ಯ. ಕಾಲೇಜಿನ ಗೇಟಿನ ಬಳಿ ಬಂದವನು ತಂಗಿಗೆ ಎಷ್ಟು ಕರೆ ಮಾಡಿದರೂ ಅವಳು ಸ್ವೀಕರಿಸಲಿಲ್ಲ. ಬೆಳಗ್ಗೆ ತರಗತಿಯಲ್ಲಿ ಸೈಲೆಂಟ್ ಮಾಡಿದವಳು ಇನ್ನೂ ಅದನ್ನು ನೋಡಿರಲಿಲ್ಲ. ಗೊತ್ತಿಲ್ಲದೆ ಇರುವ ಊರು, ಇವಳು ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಎಂದು ಭಯದಲ್ಲಿ ಗೇಟಿನ ಒಳಗಡೆ ಬಂದ ಸೂರ್ಯನಿಗೆ ಪ್ರಕೃತಿ ಚಿನ್ನು ಸರವನ್ನು ಹಿಡಿದು ಎಳೆದಾಡುತ್ತಿರುವುದು ಕಾಣಿಸಿತು. ಆ ದೃಶ್ಯವನ್ನು ನೋಡಿ ಸಿಟ್ಟಿನಿಂದ ಬೆಳಗ್ಗೆ ಅಲ್ಲಿ ಅಲ್ಲಿಗೆ ಬಂದಿದ್ದನು. ಇಷ್ಟೊತ್ತಿನ ತನಕ ಹೆದರಿದವಳು ಈಗ ಅಲ್ಲಿ ತನ್ನ ಅಣ್ಣನನ್ನು ನೋಡಿ ಮನಸ್ಸಿಗೆ ನಿರಾಳವೆನಿಸಿತು. ಇಷ್ಟರ ತನಕ ತಡೆ ಹಿಡಿದಿದ್ದ ತನ್ನ ಕಣ್ಣೀರನ್ನು ಅಣ್ಣನನ್ನು ತಬ್ಬಿ ಸುರಿಸಿದಳು. ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಚಿನ್ನು ಮೇಲೆ ಕೈ ಮಾಡ್ತೀಯಾ? ಇಷ್ಟು ವರ್ಷದಲ್ಲಿ ನಾವೇ ಯಾರೂ ಅವಳನ್ನು ಒಂದು ಸಲವೂ ಜೋರಾಗಿ ಗದರಿಲ್ಲ. ಅಂಥದ್ರಲ್ಲಿ ನೀನು ಕೈ ಮಾಡುತ್ತಿದ್ದೀಯಾ? ಅದೆಷ್ಟು ಕೊಬ್ಬು ನಿನಗೆ? ನೀವೆಲ್ಲ ಕಾಲೇಜಿಗೆ ಓದಲು ಬರುತ್ತೀರೋ ಇಲ್ಲ ಹೀಗೆ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಲು ಬರುತ್ತೀರೋ? ನಿಮಗೆ ಇಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ವಾ ಎಂದು ಕೋಪದಿಂದ ಗುಡುಗಿದನು ಸೂರ್ಯ. ಏನಯ್ಯ, ಯಾರಯ್ಯ ನೀನು? ನನ್ನ ಕೈ ಹಿಡಿದಿದ್ದೂ ಅಲ್ಲದೆ ನಮ್ಮ ಕಾಲೇಜಿಗೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದೀಯಾ? ಎಲ್ಲಿಂದಲೋ ಹಳ್ಳಿಯಿಂದ ಬಂದಿರುವ ಈ ಗುಗ್ಗುಗೆ ಇಷ್ಟೊಂದು ಕೊಬ್ಬು ಇರಬೇಕಾದರೆ ಇನ್ನ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ ನನಗೆಷ್ಟು ಇರಬೇಡ. ಇದು ನನ್ನ ಕಾಲೇಜು, ಇಲ್ಲಿ ನಾವು ಏನು ಮಾಡಿಕೊಂಡರೂ ಕೇಳುವವರಿಲ್ಲ. ಅಂಥದ್ರಲ್ಲಿ ನೀನ್ಯಾವೂರ ದಾಸಯ್ಯ ನನ್ನನ್ನು ಕೇಳಲು? ನಾನು ಏನು ಕೇಳಬಾರದ್ದನ್ನು ಕೇಳಿದೆ? ಪೆಂಡೆಂಟ್ ತೋರಿಸು ಅಂದ್ರೆ ಸೀಮೆಗಿಲ್ಲದೆ ಇರುವ ಸರದ ಹಾಗೆ ಆಡ್ತಿದ್ದಾಳೆ. ನನ್ನ ನಾನು ಮನಸ್ಸು ಮಾಡಿದರೆ ಈ ರೀತಿ ಸರವನ್ನು ನೂರು ಬೇಕಾದರೂ ಒಂದು ಗಂಟೆಯಲ್ಲಿ ಮಾಡಿಸುವ ತಾಕತ್ತು ನನಗಿದೆ. ಪ್ರಕೃತಿ ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲೇ ಆದರೂ ಅವಳ ಭಾಷೆ ಮಾತ್ರ ಪಕ್ಕಾ ಲೋಕಲ್, ಅದೇ ರೀತಿ ಮಾತನಾಡುತ್ತಿದ್ದಾಳೆ. ನೋಡು, ಗುಗ್ಗು ಗಿಗ್ಗು ಅಂದ್ರೆ ಸರಿ ಇರಲ್ಲ. ನಿಂದೇನು ಬಾಯಿನಾ ಇಲ್ಲ ಬೊಂಬಾಯಿನಾ? ಅದೆಷ್ಟು ಮಾತನಾಡುತ್ತಿದ್ದೀಯಾ? ಈ ಕಾಲೇಜು ನಿಮ್ಮಪ್ಪ ಕಟ್ಟಿಸಿಲ್ಲ, ಇದು ನನ್ನ ತಂಗಿ ಕೂಡ ಓದುತ್ತಿರುವ ಕಾಲೇಜು. ಅಷ್ಟೇ ಅಲ್ಲ, ಇಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಕಾಲೇಜು ಕೂಡ, ನಿನ್ನೊಬ್ಬಳದಲ್ಲ. ಹೆಣ್ಣಿಗೆ ಇಷ್ಟೊಂದು ದುರಹಂಕಾರ ಇರಬಾರದು. ಇನ್ನು ನನ್ನ ತಂಗಿಯನ್ನು ನೀವು ಹೇಗೆ ನೋಡ್ತೀರೋ ಹಾಗೇ ಇರುತ್ತಾಳೆ. ನೀವು ಹ್ಞೂ ಅಂದರೆ ಅವಳು ಹ್ಞೂ ಅಂತಾಳೆ, ನೀವು ಹಾವಾದರೆ ಅವಳೂ ಹಾವಾಗ್ತಾಳೆ. ಈ ಬಾರಿ ಮಾತನಾಡುವಾಗ ಸೂರ್ಯನ ಧ್ವನಿ ತಗ್ಗಿತು. ಕೈಕಟ್ಟಿ ಶಾಂತತೆಯಿಂದ ಹೇಳಿದನು. ಹೇ ಏನು ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ಅಣ್ಣ ತಂಗಿ ಇಬ್ಬರು ಬಾಯಿಪಾಠ ಮಾಡಿಕೊಂಡು ಬಂದು ಮಾತಾಡ್ತಿದ್ದೀರಾ? ಇಬ್ಬರೂ ಒಂದೇ ರೀತಿ ಮಾತಾಡ್ತಿದ್ದೀರಲ್ಲ ಎಂದವಳನ್ನು ಅಷ್ಟರಲ್ಲಿಗೆ ತಡೆದನು ವಿವೇಕ್. ಪ್ರಕು ಸುಮ್ಮನಿರು ನೀನು. ನೋಡಿ ಸರ್, ಇವಳಿಗೆ ಸ್ವಲ್ಪ ಮುಂಗೋಪ ಅಷ್ಟೇ. ಇವಳ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ. ಇನ್ನೊಂದು ಸರಿ ಹೀಗೆಲ್ಲ ಆಗಲ್ಲ ಎಂದನು. ಲೋ ವಿವೇಕ್, ನಿನಗೇನು ತಲೆ ಕೆಟ್ಟಿದ್ಯಾ? ಇಂಥವರ ಬಳಿ ನೀನ್ಯಾಕೆ ಸಾರಿ ಕೇಳ್ತೀಯಾ? ನಿನಗೆ ಏನೋ ಬುದ್ಧಿ ಇಲ್ವಾ? ನೋಡ್ರಿ, ನಾವು ಇರೋದೇ ಹೀಗೆ, ಅದು ಏನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಹೋಗಿ ಎಂದಳು ಜೋರಾಗಿ. ಏನು ನಾನೇನು ಕಾಲೇಜು ಹುಡುಗಿ ಅಂತ ಸುಮ್ಮನಾದರೆ ನಿನ್ನ ನಾಲಿಗೆ ಉದ್ದ ಆಗ್ತಿದೆ. ಬನ್ನಿ ಎಲ್ಲ ಪ್ರಿನ್ಸಿಪಾಲ್ ಹತ್ತಿರ ಹೋಗೋಣ, ಆಮೇಲೆ ಯಾರು ಜಾಸ್ತಿ ಮಾತಾಡ್ತಾರೆ ನಾನು ನೋಡ್ತೀನಿ. ಅದೇನೋ ಯಾರಿಗೆ ಬೇಕಾದರೂ ಹೇಳು ಅಂತಿದ್ದೆ, ಬನ್ನಿ ಎಲ್ಲರೂ ಪ್ರಿನ್ಸಿಪಾಲರ ಹತ್ತಿರ ಹೋಗೋಣ. ಈ ಬಾರಿ ಸೂರ್ಯನ ತಾಳ್ಮೆ ಕೆಟ್ಟಿತು.
ಸೂರ್ಯ ಪ್ರಿನ್ಸಿಪಾಲ್ ಎಂದು ಹೇಳುತ್ತಿದ್ದ ಹಾಗೆ ಎಲ್ಲರಿಗೂ ಭಯವಾಗಿತ್ತು. ಅಣ್ಣ ಅವರೇನೋ ಮಾತಾಡ್ತಾರೆ, ನೀನು ಯಾಕೆ ಹಾಗೆ ಆಡ್ತಿದ್ದೀಯಾ? ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಯಾಕೆ ಪ್ರಿನ್ಸಿಪಾಲ್? ನೀನು ಸಮಾಧಾನ ಮಾಡಿಕೊ, ಬಾ ಹೊರಡೋಣ ಎಂದು ಹೊರಟವಳನ್ನು ಮತ್ತೆ ತಡೆದಳು ಪ್ರಕೃತಿ. ಎಲ್ಲಿಗೆ ಹೋಗ್ತಿದ್ದೀಯಾ? ನೀವು ಹೋಗುವ ಮೊದಲು ಆ ಪೆಂಡೆಂಟ್ ಅನ್ನು ಓಪನ್ ಮಾಡಿ ತೋರಿಸಿ ಹೋಗಬೇಕು. ಇಲ್ಲದಿದ್ದರೆ ನಾನು ನಿಮ್ಮನ್ನು ಹೋಗಲು ಬಿಡುವುದಿಲ್ಲ ಎಂದು ಎರಡೂ ಕೈಯಿಂದ ಇಬ್ಬರನ್ನು ಅಡ್ಡ ಹಾಕಿ ನಿಲ್ಲಿಸಿದಳು. ಈ ಬಾರಿ ಸೂರ್ಯನಿಗೆ ಕೋಪದ ಬದಲು ನಗು ಬಂದಿತು. ಒಳ್ಳೆ ಚಿಕ್ಕ ಮಕ್ಕಳ ಹಾಗೆ ಹಠ ಮಾಡುತ್ತಿರುವವಳನ್ನು ನೋಡಿ. ನೋಡಿ ಸರ್, ಅವಳ ಹಠ ನಿಮಗೆ ಗೊತ್ತಿಲ್ಲ. ಅವಳ ಜೊತೆ ಇರುವ ನಮಗೆ ಮಾತ್ರ ಗೊತ್ತು. ದಯವಿಟ್ಟು ಅದನ್ನು ಓಪನ್ ಮಾಡಿ ತೋರಿಸಿ ಹೋಗಿ. ಇದು ನನ್ನ ರಿಕ್ವೆಸ್ಟ್ ಎಂದು ಕೈಮುಗಿದು ನಿಂತನು ವಿವೇಕ್. ಅಯ್ಯೋ, ಇಷ್ಟಕ್ಕೆಲ್ಲ ಯಾಕೆ ಕೈಮುಗಿಯುತ್ತೀರಾ? ಒಳ್ಳೆ ಮಾತಿನಿಂದ ಕೇಳಿದರೆ ನಾನು ಆವಾಗಲೇ ತೋರಿಸುತ್ತಿದ್ದೆ ಎಂದು ಪೆಂಡೆಂಟ್ ಓಪನ್ ಮಾಡಿ ತೋರಿಸಿದಳು. ಹೃದಯಾಕಾರದ ಪೆಂಡೆಂಟ್ ಒಳಗೆ ಇರುವ ಫೋಟೋಗಳನ್ನು ನೋಡಿ ಎಲ್ಲರ ಬಾಯಿಯಲ್ಲೂ ವಾವ್ ಎನ್ನುವ ಉದ್ಗಾರ ಹೊಮ್ಮಿತು. ಆ ಫೋಟೋಗಳನ್ನು ತುಂಬಾ ಖುಷಿಯಿಂದ ಕಣ್ಣಗಲಿಸಿ ನೋಡಿದವಳು ಕೊನೆಗೆ ತನ್ನ ಅಹಂ ಎಲ್ಲಿ ಬಿಟ್ಟು ಕೊಡಬೇಕಾಗುತ್ತದೆಯೋ ಎನ್ನುವ ಯೋಚನೆಯಲ್ಲಿ ಈ ಸುಂದ್ರ ಸುಂದ್ರಿ ಫೋಟೋ ತೋರಿಸಲು ಇಷ್ಟೊಂದು ಬಿಲ್ಡಪ್ ಬೇಕಾ ನಿನಗೆ, ಹೋಗು ಎಂದು ಅಲ್ಲಿಂದ ಹೊರಟಳು ಪ್ರಕೃತಿ. ಅವಳು ಮಾತನಾಡಿದ ರೀತಿಗೆ ಎಲ್ಲರಿಗೂ ನಗು ಬಂದರೆ, ಸರ್ ನೀವೇನು ಬೇಜಾರಾಗಬೇಡಿ, ಅವಳು ಸ್ವಲ್ಪ ಹಾಗೆ, ಆದರೆ ಮನಸ್ಸು ಮಾತ್ರ ತುಂಬಾ ಒಳ್ಳೆಯದು. ಮೇಲೆ ಹೀಗೆ ಕಾಣಿಸುತ್ತಾಳೆ ಅಷ್ಟೇ. ನಿಮ್ಮ ಪೆಂಡೆಂಟ್ ಮಾತ್ರ ತುಂಬಾ ಸುಂದರವಾಗಿದೆ ನೋಡಲು ಎಂದು ಹೇಳಿ ಅಲ್ಲಿಂದ ಹೊರಟನು ವಿವೇಕ್. ಇಷ್ಟರ ತನಕ ಮೂಕ ಪ್ರೇಕ್ಷಕರಂತೆ ಇದೆಲ್ಲವನ್ನು ನೋಡುತ್ತಿದ್ದ ಮಾನಸ ಮತ್ತು ಅಂಬಿಕಾ ಇವಾಗ ಚಿನ್ನು ಬಳಿಗೆ ಬಂದರು. ಚಿನ್ನು ತನ್ನ ಅಣ್ಣನನ್ನು ಇಬ್ಬರಿಗೂ ಪರಿಚಯ ಮಾಡಿಕೊಟ್ಟಳು. ಅಣ್ಣ, ಇವರು ನನಗೆ ಪರಿಚಯವಾದ ಇಬ್ಬರು ಫ್ರೆಂಡ್ಸ್ ಮಾನಸ ಮತ್ತು ಅಂಬಿಕಾ ಎಂದು ಖುಷಿಯಿಂದ ಹೇಳಿದಳು. ರಶ್ಮಿ, ನಮಗೆ ಟೈಮ್ ಆಯಿತು, ನಾವು ಹೊರಡುತ್ತೇವೆ ಎಂದು ಅವರಿಬ್ಬರು ಹೊರಟ ನಂತರ, ಅಣ್ಣ ನನಗೆ ಹಸಿವಾಗ್ತಿದೆ ಎಂದು ಇವಾಗ ನೆನಪಾಯಿತು ಅವಳಿಗೆ ಮಧ್ಯಾಹ್ನ ಊಟ ಮಾಡಿಲ್ಲವೆಂದು. ಮಧ್ಯಾಹ್ನ ಊಟ ಮಾಡಿಲ್ವಾ ಎಂದು ಗದರಿದನು ಸೂರ್ಯ. ಇಲ್ಲ ಅಣ್ಣ, ಮಧ್ಯಾಹ್ನ ಹಸಿವಾಗಲಿಲ್ಲ, ಇವಾಗ ಹಸಿವಾಗ್ತಿದೆ, ಮನೆಗೆ ಹೋಗಿ ಊಟ ಮಾಡೋಣ ಎಂದು ಚಿನ್ನು ಎಷ್ಟೇ ಹೇಳಿದರೂ ಕೇಳದೆ ಸೂರ್ಯ ಒಂದು ಹೋಟೆಲಿಗೆ ಕರೆದು ಹೋಗಿ ಅಲ್ಲಿ ಊಟ ಮಾಡಿಸಿ ಐಸ್ ಕ್ರೀಮ್ ತಿಂದು ಮನೆಗೆ ಹೋದರು. ಮುಂದುವರಿಯುವುದು. ನಾನು ಬರೆದಿರುವ ಈ ಕತೆ ನಿಮಗೆಲ್ಲ ಇಷ್ಟವಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.